ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ ಆರುನೂರ ಎರಡರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಫೋನ್ ತಗೊಂಡು ಹೊರಗಡೆ ಬರ್ತಾಳೆ. ಬಂದ ತಕ್ಷಣ ಆ ಫೋನ್ ನೋಡ್ತಾಳೆ. ಅದರಲ್ಲಿ ಅವಳದೇ ಒಂದು ವಿಡಿಯೋ ಇರುತ್ತೆ. ನೋಡಿದ ತಕ್ಷಣ ತುಂಬಾ ಗಾಬರಿ ಕೂಡ ಹಾಕ್ತಾಳೆ. ಅಯ್ಯೋ ದೇವ್ರೆ, ಈ ವಿಡಿಯೋ ಹೆಂಗ್ ಬಂತು, ಅಕಸ್ಮಾತ್ ಯಾರಾದ್ರು ನೋಡಿದ್ರೆ ನನ್ನ ಕತೆ ಏನು ಅಂತ ತುಂಬಾ ಗಾಬರಿಯಾಗಿ ಇದೇನಾದ್ರು ಮಾಡಿ ಡಿಲೀಟ್ ಮಾಡ್ಬೇಕಲ್ಲ ಅಂತ ಅವಳ ಮನ್ಸಲ್ಲಿ ಓಡಾಡ್ತಾ ಇರುತ್ತೆ. ಈ ವಿಡಿಯೋ ಹೆಂಗ್ ಬಂತು, ಯಾರು ಸಿಕ್ತು, ಏನು ಅಂತ ಮನ್ಸಲ್ಲೇ ಪ್ರತಿಯೊಂದು ಕೂಡ ಒಳ್ಳೆ ಒಳ್ಳೆ ಕ್ವಶನ್ ಮಾಡ್ಕೊಂತ ನೋಡ್ತಾ ಇರ್ತಾಳೆ ಆ ಒಂದು ವಿಡಿಯೋನ. ಆದ್ರೆ ಇಲ್ಲಿ ಕಾವೇರಿ ಆ ಫೋನ್ ತಗೊಂಡು ನೀರಲ್ಲಿ ಕೂಡ ಹಾಕ್ತಾಳೆ. ಹಾಕಿದ ತಕ್ಷಣ ಇಲ್ಲಿ ಮತ್ತೆ ಒಂದು ಫೋನ್ ಕೂಡ ಬರುತ್ತೆ. ಏನ್ ಮೇಡಮ್, ಗೊತ್ತಾಯ್ತು ನಮ್ಮ ಪವರ್ ಏನು ಅಂತ? ಈಗ ನೀವು ಆ ಫೋನ್ ಅಲ್ಲಿ ಮಾಡಿದ್ರೆ ಅವನಿಗೆ ಗೊತ್ತಾಗೋದಿಲ್ಲ ಅಂತಲ್ಲ, ನಮ್ಗೆ ಅದು ಯಾವ ರೀತಿ ತಿಳಿಸ್ಬೇಕಂತ ಪ್ರತಿಯೊಂದು ಕೂಡ ಗೊತ್ತು ಅಂತ ಮತ್ತೆ ಫೋನ್ ಮಾಡಿ ಹೇಳ್ತಾರೆ. ಆಗ ಅವಳಿಗೆ ತುಂಬಾ ಶಾಕ್ ಆಗುತ್ತದೆ. ಯಾರಿರ್ಬೋದು ಏನು ಅಂತ ಅವಳ ಮನಸ್ಸಲ್ಲಿ ಅಂದ್ಕೊಂತಾ ಇರ್ತಾಳೆ. ಆಗ ಕಾವೇರಿ ಮತ್ತೆ ಹೇಳ್ತಾಳೆ, ಇಲ್ಲ ಇಲ್ಲ, ಆ ಒಂದು ವಿಡಿಯೋನ ಯಾರಿಗೂ ಕೂಡ ನೀವು ಕಳ್ಸಕ್ ಹೋಗ್ಬೇಡಿ, ನಾನು ಏನ್ ಮಾಡ್ಬೇಕು ಹೇಳಿ, ಇಲ್ಲಿ ಬರ್ಬೇಕು ಹೇಳಿ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಆಗ ಅಲ್ಲಿ ಆ ಕಡೆಯಿಂದ ಒಬ್ರು ಹೇಳ್ತಾರೆ, ನೀವು ಈ ತರ ಒಂದು ಬೆಟ್ಟಕ್ಕೆ ಬನ್ನಿ ಅಂತೆಲ್ಲ ಅವರು ಕೂಡ ಹೇಳ್ತಾರೆ. ಆಗ ಅವಳು ಕೂಡ ಅಲ್ಲಿಗೆ ಬರ್ಲಿಕ್ಕೆ ಅಂತ ಶುರು ಮಾಡ್ಕೊಂತಾಳೆ. ಇಲ್ಲಿ ಕಾವೇರಿ ಮಾತ್ರ ಮನ್ಸಲ್ಲೇ ಬೈಕೊಂಡು ಬರ್ತಾ ಇರ್ತಾಳೆ. ಯಾರು ಇರ್ಬೋದು, ಏನ್ ಮಾಡ್ತಾ ಇರ್ಬೋದು, ನನ್ನ ಈ ರೀತಿ ಎಲ್ಲ ಮಾಡ್ತಿದ್ರಲ್ಲ ಅಂತ ಮನ್ಸಲ್ಲೇ ಅಂದ್ಕೊಂಡು ಬರ್ತಾ ಇರ್ತಾಳೆ. ನನ್ನ ಕೈಯಿಂದ ಸಾಯ್ಲಿಕ್ಕೆ ಅಂತ ಬರ್ತಾರೆ ಬೆಟ್ಟಕ್ಕೆ, ಇರ್ಲಿ ಸರಿ ಮಾಡ್ತೀನಿ ಅಂತ ಅವಳು ಕೂಡ ಬೈಕೊಂಡು ಬೈಕೊಂಡು ಬೆಟ್ಟ ಹತ್ಕೊಂಡು ಬರ್ತಾ ಇರ್ತಾಳೆ. ಅರೆ, ಈ ಒಂದು ಜಾಗ ನೋಡಿದ್ನಲ್ಲ ನಾನು ಒಂದ್ಸರಿ ಅಂತ ಅವನು ಕೂಡ ಮನ್ಸಲ್ಲೇ ಅಂದ್ಕೊಂತ ಇರ್ತಾಳೆ. ಯಾಕಂದ್ರೆ ಕೀರ್ತಿಯನ್ನ ನೂಕಿದ್ದು ಇದೇ ಬೆಟ್ಟದ ಮೇಲೆ, ಅಂದ್ರೆ ಮತ್ತೆ ನಾನು ಇಲ್ಲೇ ಕಲ್ಸ್ಕೊಂತಿದಾರಲ್ಲ ಅಂತ ಮನ್ಸಲ್ಲಿ ಅಂದ್ಕೊಂಡು ಬೆಟ್ಟ ಹತ್ಕೊಂಡು ಸುಸ್ತಾಕೊಂಡು ಬರ್ತಾ ಇರ್ತಾಳೆ ಬೆಟ್ಟದ ಮೇಲ್ಗಡೆ. ಬೆಟ್ಟದ ಮೇಲೆ ಬಂದ ತಕ್ಷಣ ಇಲ್ಲಿ ಕಾವೇರಿಗೆ ಒಂದು ಶಾಕ್ ಕೂಡ ಇರುತ್ತೆ. ಏನಪ್ಪಾ ಅಂದ್ರೆ ಒಂದು ಮಂಟಪ ರೆಡಿ ಆಗಿರುತ್ತೆ, ಅಲ್ಲಿ ಯಾರು ಕೂಡ ಇರೋದಿಲ್ಲ. ಆದ್ರೆ ಇವಳಿಗೆ ಒಂದು ಡೌಟ್ ಬರುತ್ತೆ, ಅಂದ್ರೆ ಕೀರ್ತಿ ಸಾಯಿಸ್ಬೇಕಾದ್ರೆ ಇದೇ ರೀತಿ ಒಂದು ಮಂಟಪ ಕೂಡ ಇತ್ತು, ಏನಿದು ಅಂತ ಅವಳಿಗೆ ಗಾಬರಿ ಕೂಡ ಆಗುತ್ತೆ. ಸುತ್ತಮುತ್ತ ನೋಡ್ತಾಳೆ, ಯಾರು ಕೂಡ ಅಲ್ಲಿ ಇರೋದಿಲ್ಲ. ತಕ್ಷಣ ಅಲ್ಲಿಗೆ ಲಕ್ಷ್ಮಿ ಕೂಡ ಬರ್ತಾಳೆ. ಆದ್ರೆ ಅವಳು ಹಿಂದೆಗಡೆಯಿಂದ ನೋಡ್ತಾಳೆ, ಯಾರು ಕೀರ್ತಿನ ಅಂತೆಲ್ಲ ಕೇಳ್ತಾಳೆ. ಏನಿದು ಹೀಗಿದ್ರಲ್ಲ ಅಂತ ಅವಳು ಕೂಡ ಕೂಗ್ತಾಳೆ. ತಕ್ಷಣ ತಿರುಗಿ ನೋಡಿದ ತಕ್ಷಣ ಅಲ್ಲಿ ಲಕ್ಷ್ಮಿ ನಿಂತಿರ್ತಾಳೆ. ಏನತ್ತೆ ಶಾಕ್ ಆಯ್ತಾ ಅಂತೆಲ್ಲ ಅವಳು ಕೂಡ ಕೇಳ್ತಾ ಇರ್ತಾಳೆ. ಕಾವೇರಿ ಮತ್ತೆ ಹೇಳ್ತಾಳೆ, ಅಂದ್ರೆ ನನ್ನ ಕರ್ಸ್ಕೊಂಡಿದ್ದೀನೇನ ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ. ಹೌದು, ನಾನೇ ಕರ್ಸ್ಕೊಂಡಿದ್ದಂತ ಲಕ್ಷ್ಮಿ ಕೂಡ ಜೋರಾಗಿ ಹೇಳ್ತಾಳೆ. ಅದಾದ್ಮೇಲೆ ಕಾವೇರಿ ಮತ್ತೆ ಕೇಳ್ತಾಳೆ, ಏನಿದು ಈ ಮಂಟಪ ಎಲ್ಲ ಮತ್ತೆ ಮದುವೆ ವೇಷ ಏನು ಅಂತೆಲ್ಲ ಇಲ್ಲಿ ಕಾವೇರಿ ಕೇಳ್ತಾ ಇರ್ತಾಳೆ. ಹೌದು, ಮದುವೆ ವೇಷನೇ ಅಂತ ಅವಳು ಕೂಡ ಮತ್ತೆ ಜೋರಾಗಿ ಹೇಳ್ತಾ ಇರ್ತಾಳೆ. ಏನು ಮತ್ತೆ ಮದುವೆ ಆಗ್ತಿದ್ಯಾ ಅಂತೆಲ್ಲ ಇಲ್ಲಿ ಕಾವೇರಿ ಕೂಡ ಕೇಳ್ತಾಳೆ. ಹೌದು, ಮದುವೆ ಆಗ್ತಿದೀನಿ, ಏನೀಗ ಅಂತ ಇಲ್ಲಿ ಲಕ್ಷ್ಮಿ ಕೂಡ ಹೇಳ್ತಾ ಇರ್ತಾಳೆ. ಕಾವೇರಿ ಮತ್ತೆ ಹೇಳ್ತಾಳೆ, ನಿನ್ ಯಾರೇ ಮದುವೆ ಆಗ್ತಾರೆ ಈಗ, ನಿಂದ ಆಲ್ರೆಡಿ ಮದುವೆ ಆಗಿದೆ, ಮತ್ತೆ ಯಾರೇ ಆಗ್ತಾರೆ ನಿನ್ನ ಅಂತೆಲ್ಲ ಇಲ್ಲಿ ಕಾವೇರಿ ಕೂಡ ಕೇಳ್ತಾ ಇರ್ತಾಳೆ. ತಕ್ಷಣ ಇಲ್ಲಿ ಲಕ್ಷ್ಮಿ ಹೇಳ್ತಾಳೆ, ಮದುವೆ ಆಗ್ತೀನಿ, ಬಟ್ ಆದ್ರೆ ಮತ್ತೆ ಮದ್ವೆ ಆಗಿದ್ನಲ್ಲ ಅವ್ರ ಜೊತೆನೆ ಆಗ್ತೀನಿ ಹೊರತು ಬೇರೆ ಯಾರು ಅಲ್ಲ ಅಂತ ಇಲ್ಲಿ ಅವಳು ಹೇಳ್ತಾ ಇರ್ತಾಳೆ.
ಕಾವೇರಿ ಹೇಳ್ತಾಳೆ, ಏನ್ ಲಕ್ಷ್ಮಿ, ಏನ್ ಜೋಕ್ ಮಾಡ್ತಿದ್ಯಾ? ಮನೇಲಿ ತುಂಬಾ ಕೆಲ್ಸ ಇದೆ, ನಂಗೆ ನಗ್ಬೇಕು ಅಂದ್ರೂ ಕೂಡ ಟೈಮ್ ಸಿಗ್ತಾ ಇಲ್ಲ. ಬಟ್ ಆದ್ರೆ ನೀನ್ ಹೇಳ್ತಿರೋ ಸುದ್ದಿ ಕೇಳಿದ್ರೆ ನಂಗೆ ನಗ್ಬೇಕೋ ಅಳ್ಬೇಕೋ ಒಂದು ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇರ್ತಾಳೆ ಕಾವೇರಿ. ಇಲ್ಲಿ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಇಲ್ಲ ಅತ್ತೆ, ನೀವು ಚೆನ್ನಾಗಿರ್ಬೇಕು, ನೀವು ನಗ್ಲೇಬೇಕು ಅಂತೆಲ್ಲ ಲಕ್ಷ್ಮಿ ಕೂಡ ಹೇಳ್ತಾ ಇರ್ತಾಳೆ. ಕಾವೇರಿ ಮತ್ತೆ ಹೇಳ್ತಾಳೆ, ಲಕ್ಷ್ಮಿ ನಿಂಗೆ ಏನಾದ್ರು ತಲೆಗಿಲೆ ಕೆಟ್ಟಿದ್ಯಾ? ನಾನು ವೈಷ್ಣವ್ ಜೊತೆಗೆ ಮದುವೆ ಮಾಡಿಸ್ತೀನ ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ. ಅಷ್ಟಕ್ಕೂ ಯಾರು ಮಾಡಿಸ್ತಾರೆ ಮದುವೆ ಅಂತೆಲ್ಲ ಇಲ್ಲಿ ಕಾವೇರಿ ಕೇಳ್ತಾ ಇರ್ತಾಳೆ. ಹೌದು ಅತ್ತೆ, ನೀವೇ ಮಾಡಿಸ್ತೀರಾ ಅಂತೆಲ್ಲ ಇಲ್ಲಿ ಲಕ್ಷ್ಮಿ ಮತ್ತೆ ಹೇಳ್ತಾಳೆ. ನೋ ಚಾನ್ಸ್, ಅದೆಲ್ಲ ಆಗದೇ ಇಲ್ಲ. ಒಂದು ಸಲ ಮದುವೆ ಮಾಡಿಸ್ತೀನಿ, ಇಷ್ಟೆಲ್ಲ ಆಗಿದೆ, ನಾನು ಮತ್ತೆ ಮದುವೆ ಮಾಡಿಸ್ತೀನ ಅಂತಲ್ಲಿ ಕಾವೇರಿ ಕೂಡ ಕೇಳ್ತಾ ಇರ್ತಾಳೆ. ತಕ್ಷಣ ಇಲ್ಲಿ ಇದೆಲ್ಲ ಆದ್ಮೇಲೆ ಆಗಿದ್ರೆ ನನ್ ಮದ್ವೆ ಆಗ್ಲಾ ಅಂತ ಇಲ್ಲಿ ಕೀರ್ತಿ ಕೂಡ ಬರ್ತಾಳೆ. ಇಲ್ಲಿ ಕಾವೇರಿಗೆ ಸಖತ್ ಶಾಕ್ ಕೂಡ ಆಗುತ್ತೆ. ನೋಡಿದ ತಕ್ಷಣ ಕೀರ್ತಿ, ನೀನ್ ಇಲ್ಲೇ ಇದೀಯಾ, ನಿನ್ಗೆ ಪ್ರತಿಯೊಂದು ಕೂಡ ನೆನ್ಪಿದ್ಯಾ ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ. ನಿನ್ನೆ ತಾನೇ ಆ ರೀತಿ ಇದ್ದೆ, ಇವಾಗ ನೋಡಿದ್ರೆ ಈ ರೀತಿ ಹೇಳ್ತಿದ್ಯಲ್ಲ ಅಂತೆಲ್ಲ ಅವಳು ಕೂಡ ಕೇಳ್ತಾ ಇರ್ತಾಳೆ. ಯಾಕತ್ತೆ ಶಾಕ್ ಆಯ್ತಾ ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ ಕೀರ್ತಿ ಕೂಡ. ಕಾವೇರಿ ಮತ್ತೆ ಹೇಳ್ತಾಳೆ, ಏಯ್ ಏನ್ ಮಾಡ್ತಾ ಇದ್ದೀರಾ, ನನ್ನ ಹತ್ರ ಆಟ ಆಡ್ಲಿಕ್ಕೆ ಬಂದಿದ್ದೀರಾ ಅಂತೆಲ್ಲ ಇಲ್ಲಿ ಕಾವೇರಿ ಕೂಡ ಕೇಳ್ತಾ ಇರ್ತಾಳೆ. ನನ್ನ ಸೋಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ನೀವಿಬ್ರು ಕೂಡ ಇನ್ನು ಕೂಸ್ಗಳು, ನಾನು ತುಂಬಾ ಆಟ ಆಡಿ ಬಿಟ್ಟಿದ್ದೀನಿ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ ಕಾವೇರಿ. ಆದ್ರೆ ಇಬ್ರು ಕೂಡ ಒಂದೇ ಟೈಮಲ್ಲಿ ಹೇಳ್ತಾರೆ, ಇಲ್ಲ ಅತ್ತೆ ನೀವು ಆಲ್ರೆಡಿ ಸೋತಾಗಿದೆ ಅಂತೆಲ್ಲ ಇಬ್ರು ಕೂಡ ಹೇಳ್ತಾರೆ. ಇಲ್ಲಿ ಕಾವೇರಿಗೆ ತುಂಬಾ ಶಾಕ್ ಕೂಡ ಆಗುತ್ತೆ. ಆಗ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಅತ್ತೆ ನೀವು ವಿಡಿಯೋ ನೋಡಿದ್ರ ಅದರಲ್ಲಿ ಪ್ರತಿಯೊಂದು ಕೂಡ ಸತ್ಯ ಇದೆ, ಆಗ ನೀವು ಸೋತಿರೋದು ತುಂಬಾ ಕ್ಲಿಯರ್ ಆಗಿ ಕಾಣುತ್ತೆ ಅಂತ ಇಲ್ಲಿ ಲಕ್ಷ್ಮಿ ಮತ್ತೆ ಕೀರ್ತಿ ಇಬ್ರು ಕೂಡ ಹೇಳ್ತಾರೆ. ಇಲ್ಲಿ ಕಾವೇರಿ ಸಖತ್ ಶಾಕಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.